ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ugadhi ಹಬ್ಬದ ಲಾಗ್ ಹಾಕ್ತಾ ಇದ್ದೀನಿ. ಇವತ್ತು ugadhi ಹಬ್ಬ ನಮ್ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗೆ ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ, ಓಕೆನಾ? ನಾನಿವತ್ತು ಬೇಗ ಎದ್ದು ಎಲ್ಲ ಮನೆಯೆಲ್ಲ ಕೆಲಸ ಮಾಡಿ ಎಲ್ಲ ರೆಡಿಯಾಗಿ ಇವಾಗ ನಾನು ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು ಒಂದು ಫೈ ಫೈವ್ ತರ್ಟಿಗೆ ನಾನು ಎದ್ದಿದ್ದು, ಮೇ ಬಿ ಈಗ six thirty seven may be ಆಗಿರ್ಬೋದು ಅಂತ ಅಂದ್ಕೊತೀನಿ. ಯಾಕೆಂದರೆ ಟೈಮ್ ನೋಡಿಲ್ಲ, ಅಷ್ಟು ಬ್ಯುಸಿ ಹರಿಬರಿ ಎಲ್ಲ ಕೆಲಸಗಳು, ಮನೆ ಕ್ಲೀನ್ ಮಾಡೋದು, ತಿಂಡಿ ಒಂದು ಮಾಡಿಲ್ಲ, ಇನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ನಾನು ಪೂಜೆ ಮಾಡಿಬಿಟ್ಟು ಇವಾಗ ಹೊರಡಬೇಕು. ಬನ್ನಿ ಬನ್ನಿ, ಟಪ್ ಟಪ್. ನಾನು ಜಸ್ಟ್ ಸ್ನಾನ ಮುಗಿಸ್ಕೊಂಡಿದ್ದೆ ಅಷ್ಟೇ, ಇನ್ನೂ ರೆಡಿಯಾಗಿರಲಿಲ್ಲ. ಫಸ್ಟ್ ಪೂಜೆ ಮುಗಿಸ್ಕೊಬಿಡೋಣ ಮತ್ತೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗೋದಕ್ಕೆ ಟೈಮ್ ತಗೋ ತೊಗೊಳುತ್ತಲ್ವ, ಹೊರಡ್ಬೇಕಾದ್ರೆ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೆ. ಇನ್ನು ಅವರಿಬ್ರು ಎಲ್ಲ ಫುಲ್ ಸ್ನಾನ ಮತ್ತು ಫುಲ್ ಪೂಜೆ ಎಲ್ಲ ಮುಗಿಸ್ಕೊಂಡ್ಲಿ, ಆಮೇಲೆ ಮತ್ತೆ ನಾನು ರೆಡಿ ಆಗೋಣ ಅಂತ ನಾನು ನಿಧಾನಕ್ಕೆ ರೆಡಿ ಆಗ್ತಾಯಿದ್ದೀನಿ. ಇನ್ನೇನು ಇನ್ನು ತಿಂಡಿ ಏನು ಮಾಡೋದಿಲ್ಲ ನಮ್ಮ ಮನೆಯಲ್ಲಿ, ಅಂದರೆ ನೈವೇದ್ಯಕ್ಕೆ ಅಂತೇಳಿ ನಾನು ಜಾಮೂನ್ ಮಾಡಿದ್ದೆ ಅಷ್ಟೇ, ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ಹೊರಗಡೆ ಎಲ್ಲಾದರೂ ತಿನ್ಕೊಳ್ಳೋಣ, ಇಲ್ಲಾಂದರೆ ಮನೆಗೆ ಹೋಗಿ ಊಟ ತಿಂಡಿ ಮಾಡೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಇವಾಗ ಗ್ಲ್ಯಾಮ್ ಅವ್ರದ್ದು ಲಿಪ್ಸ್ಟಿಕ್ ಹಚ್ಕೋತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಕಾಣಿಸುತ್ತಲ್ವ, ತುಂಬ ಚೆನ್ನಾಗಿದೆ ಅದು, ಲಾಂಗ್ ಲಾಸ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಲಿಪ್ಸ್ಟಿಕ್ಸು. ಹಾಗೆ ನನ್ನ ಚಾನಲ್ನ ನೋಡ್ದಿಲ್ಲೇ ಸಬ್ಸ್ಕ್ರೈಬ್ ಆಗ್ದಿಲ್ಲೇ ನೋಡ್ತಿರೋರು ತುಂಬ ಜನ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ಕಿಪ್ ಮಾಡದೆ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಎಂಡ್ ತನಕ ನೋಡಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಓಕೆ,
ಹೊರಗಡೆ ಸೂರ್ಯ ಹುಟ್ಟಿದ್ದಾನೆ. ಆಹಾ, ಒಳ್ಳೆ ಸರಿ ಆಗುತ್ತೆ. ಓ, ಒಳ್ಳೆ ಫ್ರೀ ಕ್ಲಚ್ಚು ಗೇರು ಸಪ್ಪ ಶಿವ ಶಿವ. ನೆಕ್ಸ್ಟ್ ಊರಿಗೆ ಹೋಗತ್ತಿ ಮಾತಾಡ್ಕೊಂಡು ಹೋಗೋಣ ಬನ್ನಿ.
ಬಾಳಲ್ಲಿ ಬಂದು ನಿದ್ರೆ ಮಾಡಕ್ಕೂ ಬಿಡ್ಲಿಲ್ಲ ಯಪ್ಪ. ನಿದ್ರೆ ನಾ ಸೆವೆನ್ ಓ ಕ್ಲಾಕಿಗೆ ಹೇಳ್ಸಿದ್ದಾರೆ.
ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವಿವಾಗ ಊರಿಗೆ ಹೊರಟಿದೀವಿ. ಈಗ ನಮಗೊಂದು ಬ್ಲೌಸ್ ಬೇಕು ಅಲ್ಲಿ, ನಮ್ಮಮ್ಮಂದೊಂದು ಸ್ಟಿಚಿಂಗಿಗೆ ಬ್ಲೌಸ್ ಕೊಟ್ಟಿದ್ವಿ. ಅಲ್ಲಿ ಬ್ಲೌಸ್ ತೊಗೊಂಡ್ಬಿಟ್ಟು ಹಾಗೆ ಸೀದಾ ಹೋಗೋದು ಅಂತ ಡಿಸೈಡ್ ಮಾಡಿದ್ವಿ. ಬೆಳಿಗ್ಗೆ ಬಿಸಿಲು ಏನು ಸಕ್ಕದಾಗಿ ಹೊಡಿತಾ ಇದೆ ಮುಖಕ್ಕೆ ಅಲ್ವಾ, ತುಂಬ ಚೆನ್ನಾಗಿ ಹೊಡಿತಾ ಇದೆ. ಅದಕ್ಕೆ ಬಿಸಿಲು ಅಂತ ಕರೆಯೋದಾ? ನಂಗೆ ಗೊತ್ತೇ ಇರ್ಲಿಲ್ಲ ನೋಡಿ, ನಿನ್ನಿಂದಾನೇ ಕಲಿಬೇಕು ನಾನೀಗ. ಏನಂತ ಕರೆಯೋದು? ಬೆಳಿಗ್ಗೆ ಬಿಸಿಲು ಏನ್ ಸಕ್ಕದಾಗಿ ಬೀಳ್ತಾ ಇದೆ ಅಂದ್ರೆ ಮುಖಕ್ಕೆ ಹೊಡಿತದೆ. ಬೆಳಿಗ್ಗೆ ನಾವು ಅಲ್ಲಿಂದ ಹೊರಡ್ಬೇಕಾದ್ರೆ ಏಳು ಗಂಟೆ ಆಗಿತ್ತು. ನನ್ನ ಮಗ ಏಳು ಗಂಟೆಗೆ ಏಳ್ಸಿದ್ದು ಅಂತ ಹೇಳ್ತಾನೆ, ಆದರೆ ಅವ್ನಿಗೆ ಎಷ್ಟು ಗಂಟೆಗೆ ಎದ್ದಿದ್ದೆ ಅಂತ ಅವನಿಗೆ ಗೊತ್ತಿಲ್ಲ. ಅಂದರೆ ಅವ್ನಿಗೆ ಒಂದು ಆರೂವರೆಗೆ ಹಿಂಗೆ ಏಳ್ಸಿದ್ವಿ, ಸ್ನಾನ ಮಾಡಿದ್ದು, ಪೂಜೆ ಮಾಡ್ಕೊಂಡಿದ್ದು, ಹಾಗೆ ಕರ್ಕೊಂಡು ಬಂದಿದ್ದು. ಇಲ್ಲಿ ನಮ್ಮ ಅಮ್ಮಂದು ಸ್ವಲ್ಪ ಬ್ಲೌಸು ಸ್ಟಿಚಿಂಗಿಗೆ ಕೊಟ್ಟಿದ್ದೆ, ಹಾಗೇ ಸ್ವಲ್ಪ ತೊಗೊಂಡೋಗೋಣ ಅಂತ ಬಂದಿದ್ದೀನಿ.
ಒಳಗಡೆ ಸೀಬೆಹಣ್ಣಿದೆ.
ಬೇಕಾ ನಿಂಗೆ ಬೇಕಾ?
ಹಾ, ಒಳಗಡೆ ಇದೆ, ಅದ್ರ ಒಳಗಡೆ.
ಚಂದ ರಂಗೋಲಿ ಹಾಕಿದೆ ಹುಡುಗಿ.
ಹ್ಞೂ, ಅಲ್ಲಿ ಎಂತೆಂಥ ರಂಗೋಲಿ ಇದೆ ಗೊತ್ತಾ?
ಅಲ್ಲಿ
ಚಿಕ್ಕದಾದ್ರೆ ಚೊಕ್ಕವಾಗಿ.
ಕುಡಿಲಿ.
ಒಂದು ಸೆವೆನ್ ಸಿಕ್ತು ನಮ್ಮ ಕಾರಲ್ಲಿ. ಇದನ್ನು ಈ ಥರ ಸ್ಮೆಲ್ ಇದೆ.
ಅದು ಎ ಸಿ ಇಟ್ಟಿ ಇಟ್ಟಿ.
ಇಲ್ಲಿ ಯಾರೋ ಹಬ್ಬದ ದಿವಸ ಮನೆ ಶಿಫ್ಟ್ ಮಾಡ್ತಿದ್ದಾರೆ, ತುಂಬ ದೂರ ಶಿಫ್ಟ್ ಮಾಡ್ತಿರೋದು ಅಂತ ಕಾಣಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಂತ ಹೇಳಿ, ಎಷ್ಟು ನೀಟಾಗಿ ಕ್ಲೀನಾಗಿ ಸ್ಕೂಟಿ ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಕಟ್ಟಿದ್ದಾರೆ ಅಂತ ಹೇಳಿ. ಮತ್ತು ನಮ್ಮ ಮನೇಲಿ ಇಬ್ಬರು ಕೂತ್ಕೊಂಡ್ರೆ ಗೊತ್ತಲ್ವ, ಅದು ಮ್ಯೂ ಇದು ಮ್ಯೂಸಿಕ್ ಹಾಕ್ಕೊಂಡಿರ್ತಾರೆ, ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವುದೇ ರೀತಿದು ವಾಯ್ಸ್ ಕೊಡ್ತಾಯಿಲ್ಲ, ವಾಯ್ಸ್ ಇದು ಮಾಡ್ತಾಯಿಲ್ಲ. ಇದು ಬೇಲೂರು ರೋಡ್ ನೋಡಿ, ನಮ್ಮದು ಹಾ ಚಿಕ್ಕಮಗಳೂರು ಟು ಹಾಸನ್ ರೋಡ್ ಇದು. ಇದು Belur road full patch work patch work patch work patch work ಎಲ್ಲ ಫುಲ್ ಪ್ಯಾಚ್ ವರ್ಕ್ ಆಗಿಬಿಟ್ಟಿದೆ. ನೀವು ನೋಡ್ತಾ ಇರ್ಬೋದು. ಹಾಗೆಯೇ ನಮ್ಮ ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದು ಮೂಡಿಗೆರೆ ರೋಡು ಎಷ್ಟು ಚೆನ್ನಾಗಿದೆ ರೋಡ್. ಈಗ ಒಂದು ಟೈಮ್ ಬಂದ್ಬಿಟ್ಟು ಎಂಟೂವರೆ ಎಂಟು ಮುಕ್ಕಾಲಾಗಿರ್ಬೋದು. ಅಷ್ಟಾದ್ರೂ ಎಷ್ಟು ಮಿಸ್ಟು ತುಂಬಿದೆ ನೋಡಿ, ಫುಲ್ ಮಿಸ್ಟು. ಆಚೆ ಈಚೆ ತೋಟ, ಆಚೆ ಈಚೆ ಫುಲ್ ಹಸಿರು, ಹಸಿರು ಮಧ್ಯೆ ಒಂದು ರೋಡು, ಅದ್ರ ಜೊತೆಗೆ ನಾವು ಹೋಗ್ತಿರೋದು ಸಕ್ಕತ್ತಾಗಿತ್ತು ಮಾತ್ರ. ಬೆಳಗ್ಗೆ ಅಂತೂ ಬೆಳಗ್ಗೆ ಟೈಮಲ್ಲಿ ಹೋಗೋದಂತೂ ಇದೆಯಲ್ಲ, ಸಖತ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಇನ್ನೂ ಬೆಳಗ್ಗೆ ಸ್ವಲ್ಪ ಬೇಗ ಬಂದಿದ್ದರೆ, ಅಂದರೆ ನಮ್ಮದಲ್ಲಿ ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಬರೋದು ಲೇಟ್ ಆಯ್ತಲ್ವ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಬೇಗ ಬೇಗ ಬಂದಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಎಷ್ಟು ಮಿಸ್ಟ್ ಇದೆ ನೋಡಿ, ನೀವು ನಿಜವಾಗ್ಲೂ ನಂಬಲ್ಲ. ಈಗ ಎಂಟು ಮುಕ್ಕಾಲಾಗಿದೆ ಟೈಮು, ಬಟ್ ಎಷ್ಟು ಬೇಕಾದರೆ ನೀವೇ ಟೈಮ್ ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಾ ಇದೆ. ಬಟ್ ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ, ನಂಗೆ ಅಷ್ಟು ಖುಷಿ ಆಗ್ತಾಯಿತ್ತು.
ಇವಾಗ ಏನು ನೋಡ್ತಾ ಇದ್ದೀರಾ ನೋಡ್ತಾ ಇದ್ದೀರಾ ಇದು ಹೇಮಾವತಿ ಸೇತುವೆ. ಈಗ ನಾವು ಹೋಗ್ತಿರೋದು ಹೊಸ ಸೇತುವೆ. ಹಳೆ ಸೇತುವೆ ನಮ್ಮ ಪಕ್ಕ ಲೆಫ್ಟಲ್ಲಿ ಇದೆಯಲ್ಲ, ಅದು ಅದು ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರೋವಂಥದ್ದು. ಅದು ಇವಾಗ ತುಂಬ ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಅದು ಡ್ಯಾಮೇಜ್ ಏನೋ ಆಗಿರಬೇಕು, ಅದಕ್ಕೆ ಅದನ್ನು ಬಿಟ್ಬಿಟ್ಟು ಇವಾಗ ಹೊಸ ಸೇತುವೆ ಮಾಡಿದ್ದಾರೆ. ಹೊಸ ಸೇತುವೆ ಅಂತೂ ಸೂಪರ್ ಸಖತ್ತಾಗಿದೆ. ಅಂದರೆ ಹಳೆ ಸೇತುವೆಲಿ ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ. ನಾವು ಚಿಕ್ಕವ್ರು ಇರಬೇಕಾದ್ರಿಂದ ಓಡಾಡಿರುವಂಥ ಸೇತುವೆಗಳು ಸೇತುವೆ ಅದು. ಇನ್ನೇನು ಮನೆ ಹತ್ರ ಬರ್ತಾ ಇದ್ದೀವಿ, ಇನ್ನೂ ತಿಂಡಿ ಆಗಿಲ್ಲ, ಮನೆಗೆ ಹೋಗಿ ತಿಂಡಿ ತಿನ್ನೋಣ ಬನ್ನಿ, ಮನೆಗೆ ಕರ್ಕೊಂಡು ಹೋಗ್ತೀನಿ. ನಾವು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ನೋಡಿದ್ರೆ ಫುಲ್ ಬಿಸಿಲು ಅಂದರೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಅಲ್ಲಿ ಬರಬೇಕಾದ್ರೆ ನೋಡಿದ್ರೆ ಎಷ್ಟು ಚೆನ್ನಾಗಿತ್ತು ವೆದರ್ ಅಂದರೆ ಸಖತ್ತಾಗಿತ್ತು. ಬಟ್ ನಾವು ಇರೋದಕ್ಕೂ ಇಲ್ಲಿಗೂ ತುಂಬ ತಣ್ಣಗೆ ತಂಪಾಗಿದೆ. ನಾವು ಒಳಗಡೆ ಬಂದ್ವಿ. ಸೊ ಇವಾಗ ನಾನು ಎಲ್ಲನೂ ತೋರಿಸ್ತೀನಿ. ನಮ್ಮದು ಮದುವೆ ಫೋಟೋ ನೋಡಿ ಹೇಗಿದೆ. ಇಲ್ಲಿ ನೋಡಿ ನಮ್ಮ ಅತ್ತೆ ಸೋನಿಯಾ ಗಾಂಧಿ ಜೊತೆ ಸೊ ಫೋಟೋ ತೆಗೆಸ್ಕೊಂಡಿರೋದು. ಇದು ನಮ್ಮ ಅತ್ತೆ, ರೆಡ್ ಕಲರ್ ಸ್ಯಾರಿ ಇದೆಯಲ್ವ ಅದು ನಮ್ಮ ಅತ್ತೆ. ಅಲ್ಲಿ ಸೋನಿಯಾ ಗಾಂಧಿ ಇದ್ದಾರೆ ನೋಡಿದ್ರೆ. ಮೊನ್ನೆ ನಮ್ಮ ಅತ್ತೆ ನಮ್ಮ ನಮ್ಮ ಅತ್ತೆಗೆ ಒಕ್ಕಲಿಗರ ಸಂಘದಿಂದ ಒಂದು ಅವಾರ್ಡ್ ಸಿಕ್ಕಿದೆ. ಅದು ಇದು ಇಲ್ಲೇ ಇಟ್ಬಿಟ್ಟಿದ್ದಾರೆ, ಫ್ರಂಟಲ್ಲಿ ಇಟ್ಬಿಟ್ಟಿದ್ದಾರೆ.
ಆಗ ಕೆಂಪಂ ದೇವಿ ನನ್ನ ಕನ್ಸಲ್ ಬಂದು, ಮಗ್ನೆ ಮನೆ ಪುಟ್ಟ, ಈಗ ಬೆಂಕಿ ತುಳಿಯೋದು ಸಲೀಸಲ್ಲ. ನಿಮ್ಮ ಅಕ್ಕ ಅವಳ ಮಗಳು ಅಂದ್ಲು.
ಈಗ ತಿಂಡಿ ಮಾಡಬೇಕು. ತಿಂಡಿ ತಿನ್ಕೊಂಡು ಆಮೇಲೆ ಸಿಗ್ತೀನಿ.
ಆಗಲ್ಲ, ಆಮೇಲೆ ಡುಮ್ ಅಂದ್ಬಿಡ್ತೀನಿ, ಬರ್ತೀರಾ?
ನಾವು ಬರಬೇಕಾದ್ರೇ ಒಂದು ಒಂಬತ್ತು ಗಂಟೆ ಆಗಿತ್ತು, ಈಗ ಒಂಬತ್ತುವರೆ ಆಗಿದೆ. ಇನ್ನೊಂದು ತಿಂಡಿ ತಿನ್ಕೊಂಡು ಆಮೇಲೆ ಇವಾಗ ತಿಂಡಿ ಮುಗಿಸ್ಕೊಂಡು ಕೂತಿದ್ದೀವಿ. ಮಕ್ಳು ನೋಡಲ್ವೇ ಅಂತ. ಏ ಸುಮ್ಮನೆ ಪಾಪ ಹಿಂಸೆ ಮಾಡಿ ಬರ್ಬಿಡು, ಬನ್ನಿ ಒಳಗೆ, ಬಿಸಿಲು ಬಾ, ಬನ್ನಿ ಒಳಗೆ ಬನ್ನಿ. ಎಲ್ಲೋ ಹೋಯ್ತಲ್ಲ, ಹೋಯ್ತಾ. ನಾವೀಗೆಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ಹಬ್ಬ ಎಲ್ಲ ಮುಗೀತು. ಇವಾಗ ಸಂಜೆ ಒಂದು ಐದು ಗಂಟೆ ಆಗಿದೆ. ಮಗನ ಏನು ಮುಟ್ಬೇಡ, ಅಪ್ಪ ಬೈಯುತ್ತೆ. ಆ ಇವಾಗ ಹೊರಟ್ವಿ, ಏನು ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಇವಾಗಿಲ್ಲ ಅಂಗಡಿ ಹತ್ರ ಬಂದಿದ್ವಿ. ನಮ್ಮ ಮನೆಯವರ ಯಾರೋ ರಿಲೇಟಿವ್ ಇದ್ದಾರೆ, ಮಾತಾಡ್ಸ್ಕೊ ಬರ್ತೀನಿ ಅಂತ ಹೋಗಿದ್ದಾರೆ. ಅದಕ್ಕೆ ಇವಾಗ ನಾವು ಕಾಯ್ತಾ ಇದೀವಿ ಅವ್ರಿಗೋಸ್ಕರ. ಈಗ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಮನೆಗೆ ಹೋಗ್ಬಿಟ್ಟು ನಮ್ಮ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಮನೆಗೆ ಹೋಗಿ ಇವ್ದ್ ಬಿಟ್ಟು ಮತ್ತೆ ವಾಪಸ್ ಊಟ ಮಾಡಿದ್ವಲ್ಲ ಮಧ್ಯಾಹ್ನ, ಚೆನ್ನಾಗಿ ಊಟ ಮಾಡಿದ್ವಲ್ಲ, ಅದ್ ಇವಾಗ ನಿದ್ರೆ ಬರ್ತದೆ, ಏನ್ ಮಾಡಕ್ಕಾಗಲ್ಲ. ಇವಾಗ ಇವನ್ನ ಊರಿಗೆ ಬಿಟ್ಟು ಆಮೇಲೆ ನಾವು ಹಾಸನ ಹೋಗೋದು ಅಂತ ಪ್ಲಾನ್ ಇದೆ. ಮುಂದೆ ಗೊತ್ತಿಲ್ಲ ಅಪ್ಪ ಏನ್ ಶೆಕೆ ಅಂದ್ರೆ ಇದ್ಯಾ. ನಮ್ಮನೆಯವ್ರು ಎಲ್ಲಿದ್ದಾರೆ ಅಂತ ತೋರಿಸ್ಲಾ? ತೋರಿಸ್ತೀನಿ ಒಂಚೂರು ಅಲ್ಲಿ ತೋರ್ಸ್ಕೊನು.
ಬೆಳಿಗ್ಗೆಯಿಂದ ಮೂರ್ ಜೊತೆ ಬಟ್ಟೆ ಆಯ್ತು. ಹಾಸನಿಂದ ಬರ್ಬೇಕಾದ್ರೆ ಒಂದು, ಮತ್ತೆ ಮನೇಲೊಂದು, ಮತ್ತೆ ಇವಾಗ ಒಂದು ನೋಡಿ.
ಸುಮ್ಮನೆ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂಥೇಳಿ ಸುಮ್ಮನೆ ಯಾಕೆ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನನ್ಗೆ ಅವ್ನು ಕುತ್ಕೊಳ್ಳೋಂಗೆ ಇರಲಿಲ್ಲ. ಇಲ್ಲ ಅಂದರೆ ನಾನು ಹೋಗ್ತೀನಿ ಅಂತ ಕೂತ್ಕೊಂಡಿರೋನು. ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಕೂತ್ಕೊಳ್ಳೋಂಗೆ ಇರಲಿಲ್ಲ. ಇಲ್ಲ ಅಂದರೆ ಹಾಡು ಹಾಡೋಕು ಹಾಡೋಕು ಸಾಂಗ್ಸ್ ಹಾಕು ಸಾಂಗ್ಸ್ ಹಾಕು, ಅದಕ್ಕೆ ಹಾಕಿ ಕೂರಿಸಿದ್ದೀನಿ. ಹಾಗಾಗಿ ಇವಾಗ ಕೂತ್ಕೊಂಡಿದ್ದಾನೆ ಸುಮ್ಮನೆ. ಇಲ್ಲ ಅಂದರೆ ಸುಮ್ಮನೆ ಕೂತ್ಕೊಳ್ಳೋಲ್ಲ. ಹಾಗೇನೆ ಇವಾಗ ಚೆನ್ನಾಗಿ ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು ಬೇರೆ. ಹಾಗಾಗಿ ಈಗ ಇನ್ನು ಪ್ಲ್ಯಾನಿಂಗ್ ಇಲ್ಲ ನಮ್ಮದು. ದ ನಮ್ಮ ದೇವರುಂದ ದೇವಸ್ಥಾನದಲ್ಲಿ ಇವತ್ತು ugadhi ಹಬ್ಬದ ಪ್ರಯುಕ್ತ ಅಲ್ಲಿ ಜಾತ್ರೆ ನಡೆಯುತ್ತೆ. ಅಲ್ಲಿಗೆ ಜಾತ್ರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ನಮ್ಮ ಮನೆಯವ್ರು ಬಂದಮೇಲೆ ಡಿಸೈಡ್ ಮಾಡಬೇಕು. ಯಾಕೆಂತ ಹೇಳಿದ್ರೆ ನನ್ನ ಮಗಂಗೆ ಯಾವುದೇ ಥರದ್ದು ಜಾತ್ರೆ ಅದು ಇದು ಯಾವುದು ಗೊತ್ತಿಲ್ಲ. ಸೊ ಫಸ್ಟ್ ಟೈಮ್ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಟೈಮ್ ಆದರೆ ಹೋಗೋಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ಅಲ್ಲಿ ಎಲ್ಲೋ ಬೇರೆ ಕಡೆ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ನಾವು ಇಲ್ಲಿ ಜಾತ್ರೆ ಮುಗಿಸ್ಕೊಂಡು ಹೋಗೋಣ ಅನ್ನೋ ಪ್ಲ್ಯಾನಿಂಗ್. ಬಟ್ ನೋಡಬೇಕು ಏನಾಗುತ್ತೆ ಅಂತ ಹೇಳಿಬಿಟ್ಟು. ನಮ್ಮ ಮನೆಯವರು ಹೋಗೋಣ ಹ್ಞೂ ಅಂತ ಹೇಳಿದ್ರೆ ಫುಲ್ ಇಲ್ಲೇ ಆನ್ the way ನಾವು ಹೋಗ್ತಾ ಇರೋ ರೋಡಲ್ಲಿ ಜಾತ್ರೆ, ಇಲ್ಲ ಅಂತ ಹೇಳಿದ್ರೆ ಸೀದಾ ಮನೆಗೆ.
ಸರಿ ಆಯ್ತು, ಇನ್ನು ನಾನು ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಇವತ್ತಿನ ಹಬ್ಬ ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಹೇಳ್ಬೇಕು, ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ನನಗೆ ಅದು ವಾಯ್ಸ್ ಹಿಂದೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಇರೋದೇ ಗೊತ್ತಾಗ್ತಾನೆ ಇಲ್ಲ. ಸುಮ್ಮನೆ ಮಾತಾಡ್ತಾ ಹೋಗ್ತಾ ಇದ್ದೀನಿ. ನನಗಂತೂ ಶೆಕೆ ತಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಒಂದು ಸಲ ಹೋದರೆ ಸಾಕು ಅಂದಂಗೆ ಆಗ್ಬಿಟ್ಟಿತ್ತು. ಸೊ ನಿಮಗೆ ಗೊತ್ತಿರೋಂಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫಸ್ಟ್ ಮಾಡಿ, ಓಕೆನಾ? ಹಾಗೆಯೇ ನಮ್ಮ ನೋಡಿ ಒಂದು ugadhi ಹಬ್ಬ ಎಲ್ಲಿಂದ ಎಲ್ಲಿ ತನಕ ಎರಡು ಮೂರು ಕಡೆ ಸೆಲೆಬ್ರೇಟ್ ಮಾಡೋಂಗಾಯಿತು. ಮೂರು ಮೂರು ಕಡೆ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಿಮ್ಮದೆಲ್ಲ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾಳೆ ಸಿಗ್ತೀನಿ.